ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ನಮ್ಮೊಟ್ಟಿಗೆ ಮಾಜಿ ನಮ್ಮ ಶಾಸಕರಾದ ಮಠದವರು ಮಠದವರಿದ್ದಾರೆ ನಮ್ಮ ನಗರಸಭೆಯ ಅಧ್ಯಕ್ಷರಾದಂತಹ ಲೀಲಾವತಿಫನವರಿದ್ದಾರೆ ನಗರ ಸಹಾಯ ಸಂಸ್ಥೆ ಅಧ್ಯಕ್ಷರಾದಂತಹ ಸುಂದರ್ ಬಡವರವರಿದ್ದಾರೆ ನಮ್ಮ ನಗರ ಮಂಡಲದ ಅಧ್ಯಕ್ಷರಾದಂಥ ಶಿವಕುಮಾರ್ ಅವರಿದ್ದಾರೆ ಆತ್ಮೀಯ ಈ ಸುದ್ದಿ ಮಾಧ್ಯಮದ ದೃಶ್ಯ ಮಾಧ್ಯಮದ ಈ ಸುದ್ದಿಗೋಷ್ಠಿಗೆ ಬಂದಿರುವಂಥ ಎಲ್ಲ ಗೌರವಾನ್ವಿತವರನ್ನು ಅತ್ಯಂತ ಅನುಭವ ಕಾರ್ಯಕ್ರಮಕ್ಕೆ ಸ್ವಾಗಿಸ್ತಾ ಮಾಧ್ಯಮದ ಬಂಧುಗಳಿಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾರೆ ಇವತ್ತು ಇಡೀ ಕರ್ನಾಟಕದಲ್ಲಿ ಭ್ರಷ್ಟಾಚಾರ ತುಳುಕಾಡ್ತಾ ಇದೆ ಹಗರಣಗಳು ದಿನಕ್ಕೊಂದು ಬೆಳಕಿಗೆ ಬರ್ತಾ ಇದೆ ಸ್ವಜನ ಪಕ್ಷಪಾತ ಇವತ್ತು ದಿನ ಬೆಳಗ್ಗಾದರೆ ಇವತ್ತು ಪತ್ರಿಕೆಯಲ್ಲಿ ಕಾಣ್ತಾ ಇದೆ ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆ ಇದಕ್ಕೆ ಸ್ವಲ್ಪ ಹೊರತಾಗಿ ಇತ್ತು ಅಂತ ನನಗೆ ಭಾವಿಸ್ತಾ ಇತ್ತು ಆದರೆ ಇವತ್ತು ರಾಜ್ಯದಲ್ಲಿ ನಡೆಯುವಂಥ ವಿದ್ಯಮಾನಗಳು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಕೂಡ ನಡೀತಾ ಇತ್ತು ಪುತ್ತೂರು ತಾಲೂಕು ಆಫೀಸಿಗೆ ತಹಸೀಲ್ದಾರರು ಒಂದು ಲೆಟ್ರನ್ನು ನಗರಸಭೆಗೆ ಮತ್ತು ನಮ್ಮ ಆರೋಗ್ಯ ಇಲಾಖೆಯ ಎಂ ಅವರಿಗೆ ಆಡಳಿತಾಧಿಕಾರಿಗೆ ಒಂದು ಪತ್ರವನ್ನು ಮಾಡ್ತಾರೆ ಆ ಪತ್ರವನ್ನು ಕಂಡಾಗ ನಮಗಾಯಿತು ಬಹುಶಃ ಪುತ್ತೂರಿನಲ್ಲಿ ಕೂಡ ಇನ್ನು ಯಾವುದೇ ಇಲಾಖೆಯ ಭೂಮಿ ಉಳಿಯುವುದಿಲ್ಲ ಅಂತೇಳಿ ಆಯಿತು ಅದನ್ನು ಮನೆಗಂಡು ನಾವು ಅದನ್ನು ಪರಿಶೀಲನೆ ಮಾಡಿದಾಗ ನಮಗೆ ಒಂದು ಪತ್ರ ಸಿಕ್ಕಿತ್ತು ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಎನ್ನುವಂಥ ಒಂದು ಲೆಟ್ರ್ ಪುತ್ತೂರಿಯಿಂದ ಕರ್ನಾಟಕ ಸರ್ಕಾರದ ಘನ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಹೋಗ್ತದೆ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರದ್ದೊಂದು ಪತ್ರ ಹೋಗ್ತದೆ ಆ ಚಾರಿಟೇಬಲ್ನ ಟ್ರಸ್ಟ್ ಟ್ರಸ್ಟಿನ ಅಧ್ಯಕ್ಷರು ಅಶೋಕ್ ಕುಮಾರ್ ರೈ ಎಮ್ ಎಲ್ ಎ ಪುತ್ತೂರು ಎಂಬವರು ಅದರ ಅಧ್ಯಕ್ಷರು ಒಂದಷ್ಟು ಸದಸ್ಯರು ಯಾರ್ಯಾರು ಇದ್ದಾರೆ ಇದೆ ಆದರೆ ಅದು ಸ್ಪಷ್ಟ ಆ ಜೆರಾಕ್ಸಲ್ಲಿ ಕಾಣುವುದಿಲ್ಲ ಈ ಟ್ರಸ್ಟ್ ಏನು ಕೇಳ್ತದೆ ಅಂದರೆ ಪುತ್ತೂರು ತಾಲೂಕಿನ ಪ್ರಿಯದಶ್ರೀ ಚಾರಿಟೇ ಟ್ರಸ್ಟ್ ಇದರ ಕಟ್ಟಡ ನಿರ್ಮಾಣ ಮಾಡಲು ಜಮೀನು ಕಾಯ್ದ ಬಗ್ಗೆ ಅಂತ ನಾನು ಪತ್ರ ಬರೀತಾರೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಪುತ್ತೂರು ತಾಲೂಕಿನ ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಇದು ಹಲವು ವರ್ಷಗಳಿಂದ ತಾಲೂಕು ಹಾಗೂ ಕ್ಷೇತ್ರದ ಬಡಜನರಿಗೆ ಹಾಗೂ ಸಾರ್ವಜನಿಕರಿಗೆ ಸೇವೆ ಮಾಡುವಲ್ಲಿ ಮುಂಚೂಣಿ ಸಮಸ್ಯೆಯಾಗಿರುತ್ತದೆ ಪ್ರಸ್ತುತ ಟ್ರಸ್ಟ್ ನೋಂದಾವಣೆಯಾಗಿರುತ್ತದೆ ಪ್ರಸ್ತುತ ಟ್ರಸ್ಟ್ ನೋಂದಾವಣೆಯಾಗಿರ್ತದೆ ಸದರಿ ಟ್ರಸ್ಟ್ ಇನ್ನು ಮುಂದೆಯೂ ಇದೇ ರೀತಿ ಕಾರ್ಯ ನಡೆಸಲಿರುತ್ತದೆ ಆದರೆ ಟ್ರಸ್ಟ್ ಚಾರಿಟೇಬಲ್ ಟ್ರಸ್ಟ್ ಇದರ ನಿರ್ವಹಣೆಗಾಗಿ ಸ್ವಂತ ಕಟ್ಟಡ ಇರುವುದಿಲ್ಲ ಪ್ರಸ್ತುತ ಪುತ್ತೂರು ತಾಲೂಕಿನ ನಗರಸಭಾ ವ್ಯಾಪ್ತಿಯ ಸೌರೆ ನಂಬರ್ ನೂರ ಮೂವತ್ತೊಂದು ಬಾರ್ ಹದಿನಾಲ್ಕು ಎ ಒಂದರಲ್ಲಿ ಎಂಬತ್ತು ಸೆನ್ಸ್ ಸಾರ್ವಜನಿಕ ಆಸ್ಪತ್ರೆ ಇದಕ್ಕೆ ಇದರ ಉದ್ದೇಶಕ್ಕೆ ಕಾಯ್ದಿರಿಸಲಾಗಿದ್ದು ಆದರೆ ತಾಲೂಕಿನಲ್ಲಿ ಈಗಾಗಲೇ ಸಾರ್ವಜನಿಕ ಆಸ್ಪತ್ರೆಯ ಉತ್ತಮ ರೀತಿಯ ಕಟ್ಟಡವನ್ನು ಹೊಂದಿ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸಿಕೊಂಡಿರುತ್ತದೆ ಆದ್ದರಿಂದ ಈಗಾಗಲೇ ಕಾಯ್ದಿರಿಸಿದ ಸೊನ್ನೆ ಎಂಟು ಸೊನ್ನೆ ಎಕರೆ ಜಮೀನನ್ನು ರದ್ದುಪಡಿಸಿ ರದ್ದುಪಡಿಸಿದ ಸೊನ್ನೆ ಎಂಟು ಸೊನ್ನೆ ಎಕರೆ ಜಮೀನಿನಲ್ಲಿ ಸೊನ್ನೆ ಮೂರು ಸೊನ್ನೆ ಎಕರೆ ಜಾಗವನ್ನು ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಇದರ ಕಟ್ಟಡ ನಿರ್ಮಾಣದ ಉದ್ದೇಶಕ್ಕೆ ಟ್ರಸ್ಟಿನ ಹೆಸರಿಗೆ ಕಾಯ್ದಿರಿಸುವಂತೆ ಇಲಾಖೆಗೆ ಶಿಫಾರಸು ಮಾಡುವಂತೆ ತಮ್ಮಲ್ಲಿ ಈ ಮೂಲಕ ತಮ್ಮಲ್ಲಿ ಕೋರಿದೆ ಅಶೋಕ್ ಕುಮಾರ್ ರೈ ಕೆ ಎಸ್ ಅಲ್ಲಿ ಶಾಸಕರು ಅಂತ ಇಲ್ಲ ಅಶೋಕ್ ಕುಮಾರ್ ಐ ಕೆ ಎಸ್ ಅಂತ ಒಂದು ದಸ್ತಟ್ಟಲ್ಲಿ ಹಿಂದೆ ಲಾಸ್ಟ್ ಅದಕ್ಕೆ ಸನ್ಮಾನ್ಯ ಪ್ರ ಮುಖ್ಯಮಂತ್ರಿಗಳು ಜಿಲ್ಲಾಧಿಕಾರಿಗಳು ನೋಟ್ ಮಾಡ್ತಾರೆ ಜಿಲ್ಲಾಧಿಕಾರಿ ದಕ್ಷಿಣ ಕನ್ನಡ ಜಿಲ್ಲೆ ಕೂಡಲೇ ಪರಿಶೀಲಿಸಿ ವರದಿ ಮಂಡನೆ ಮ ಮಂಡಿಸಿ ಅಂತೇಳಿ ಇದು ಎಂಬ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಆ ಒಂದು ಸಂಖ್ಯೆಯನ್ನು ಕೊಟ್ಟಿದ್ದಾರೆ ಆಫೀಸ್ ಸಂಖ್ಯೆಯನ್ನು ಕೊಟ್ಟಿದ್ದಾರೆ ಎಂಬತ್ತೊಂದು ಅರವತ್ತೊಂದು ಎಂಟುನೂರ ಅರವತ್ತ್ನಾಲ್ಕು ಅಂತಿದೆ ಇನ್ನೊಂದು ಕಾಪಿಯನ್ನು ಎ ಸಿ ಎಸ್ಗೆ ಕಳಿಸಿದ್ದಾರೆ ಎಡ್ಸಲ್ ಚೀಫ್ ಸೆಕ್ರೆಟರಿ ಅಪರ ಮುಖ್ಯ ಕಾರ್ಯದರ್ಶಿಗೆ ಒಂದು ಪತ್ರವನ್ನು ಸಿದ್ದರಾಮಯ್ಯನವರ ಕಚೇರಿಯಿಂದ ಮುಖ್ಯಮಂತ್ರಿ ಕಚೇರಿಯಿಂದ ಹೋಗಿದೆ ಅಲ್ಲಿಂದ ಹೋದ ಪತ್ರ ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಬಂದಿದೆ ಜಿಲ್ಲಾಧಿಕಾರಿಯವರು ಅವರೊಂದು ಪತ್ರ ಮಾಡಿ ತಾಲೂಕು ಆಫೀಸಿಗೆ ತಹಸೀಲ್ದಾರಿ ಕಳಿಸಿದ್ದಾರೆ ತಹಸೀಲ್ದಾರಿ ಕಳಿಸಬೇಕಿದ್ರೆ ಅದರಲ್ಲಿ ಆಸ್ಪತ್ರೆಯ ಸರ್ವೆ ನಂಬರನ್ನೇ ಉಲ್ಲೇಖಿಸಿ ಆ ಮೂವತ್ತು ಸೆನ್ಸಿನ ಬದಲು ಹತ್ತು ಸೆನ್ಸು ಅಂತ ಮಾಡಿದ್ದಾರೆ ಕಾಪಿಯನ್ನು ಭೂಮಾಪಕರ ಸರ್ವೆ ಇಲಾಖೆ ಕಳಿಸಿದ್ದಾರೆ ಕಂದಾಯ ನಿರೀಕ್ಷಕರಿಗೆ ಕಳಿಸಿದ್ದಾರೆ ತಹಸೀಲ್ದಾರ್ ಕಳಿಸಿದ್ದಾರೆ ತಹಸೀಲ್ದಾರರು ಪತ್ರಿಕಾ ಪ್ರಕಟಣೆಗಾಗಿ ನಗರಸಭೆಗೆ ಒಂದು ಕಾಪಿ ಕಳಿಸಿದ್ದಾರೆ ಇಲಾಖಾ ಅಭಿಪ್ರಾಯಕ್ಕೆ ನಮ್ಮ ತಾಲೂಕು ಆಡಳಿತ ಆಡಳಿತ ವೈದ್ಯಾಧಿಕಾರಿಗಳು ಆರೋಗ್ಯ ಇಲಾಖೆ ಇವರಿಗೆ ಕಳಿಸಿದ್ದಾರೆ ಇದು ಈ ಪತ್ರದ ಒಂದು ಹಿನ್ನೆಲೆ ನಾನು ಹೇಳುವಂಥದ್ದು ಈ ಪ್ರಿಯದ್ರ ಸಿನಿ ಚಾರಿಟಬಲ್ ಟ್ರಸ್ಟ್ ಯಾವಾಗ ಆರಂಭ ಆಯಿತು ಪುತ್ತೂರಿನಲ್ಲಿ ಅದರ ಕಚೇರಿ ಎಲ್ಲಿದೆ ಅದರ ಉದ್ದೇಶಗಳು ಏನು ಈಗಾಗಲೇ ಅದು ಬಹಳಷ್ಟು ಸೇವೆ ಮಾಡಿದೆ ಅಂತೇಳಿ ಉಲ್ಲೇಖ ಮಾಡಿದ್ದಾರೆ ಏನೇನು ಸೇವೆಯನ್ನು ಮಾಡ್ತಾ ಇದೆ ಆ ಟ್ರಸ್ಟಲ್ಲಿ ಯಾರ್ಯಾರಿದ್ದಾರೆ ಆ ಟ್ರಸ್ಟು ಇವತ್ತು ಕಟ್ಟಡ ಕೇಳುವ ಉದ್ದೇಶ ಏನು ಇದು ಯಾವುದನ್ನು ಈ ಪತ್ರದಲ್ಲಿ ಉಲ್ಲೇಖ ಮಾಡಲಿಲ್ಲ ನಮಗೆ ಒಂದು ಸಂದೇಶ ಬರುವಂಥದ್ದು ಸಂಶಯ ಬರುವಂಥದ್ದು ದೀಪಾವಳಿಗೆ ಮುಂಚೆ ಪುತ್ತೂರಿನ ಶಾಸಕರು ಕಾಂಗ್ರೆಸ್ ಕಚೇರಿಯಲ್ಲಿ ಒಂದು ಭಾಷಣ ಮಾಡ್ತಾ ಹೇಳ್ತಿರಂತೆ ಪುತ್ತೂರಿನ ಹೃದಯ ಭಾಗದಲ್ಲಿ ನಾವೊಂದು ಕಾಂಗ್ರೆಸ್ ಕಚೇರಿ ಮಾಡಲಿಕ್ಕೆ ಜಾಗವನ್ನು ನಾನು ಮಾಡಿಕೊಡ್ತೇನೆ ಕಾಯ್ದಿರಿಸ್ತೇನೆ ವ್ಯಾಲ್ಯುಯೇಬಲ್ ಪ್ರಾಪರ್ಟಿಯನ್ನು ಕೊಡ್ತೇನೆ ಅಂತ ಹೇಳಿದ್ದಾರೆ ಬಹುಶಃ ಆ ವ್ಯಾಲ್ಯೂಯೇಬಲ್ ಪ್ರಾಪರ್ಟಿ ಇದೇ ಇರಬಹುದಾ ಇದೇ ಇರ್ಬೋದಾ ನಾನು ಕಂಡುಕೊಂಡಾಗೆ ಇಡೀ ಜಿಲ್ಲೆಯಲ್ಲಿ ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಮುಖಾಂತರ ಇವತ್ತು ಕಾಂಗ್ರೆಸ್ ಕಚೇರಿಗಳನ್ನು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಕಚೇರಿಯನ್ನು ಮಾಡ್ತಾ ಇದ್ದಾರೆ ಇವತ್ತು ಸಾರ್ವಜನಿಕರು ನನಗೆ ಹೇಳಿದಾಗೆ ಪುತ್ತೂರಿನ ಹೃದಯ ಭಾಗದಲ್ಲಿರುವಂಥ ಆಸ್ಪತ್ರೆಯ ಜಾಗ ಇವತ್ತು ಸುಮಾರು ಸೆನ್ಸಿಗೆ ಮೂವತ್ತು ಲಕ್ಷದ ರೂಪಾಯಿಯಾಗಿ ಮೌಲ್ಯ ಬರ್ತದೆ ಮೂವತ್ತು ಸೆನ್ಸು ಜಾಗಕ್ಕೆ ಸುಮಾರು ಒಂಬತ್ತು ಕೋಟಿ ಮೌಲ್ಯ ಆ ಜಾಗಕ್ಕೆ ಬರ್ಬೋದು ಅಂತ ಅಂದಾಜು ಈಗಿರಿ ನಮ್ಮ ಏನು ಮೌಲ್ಯಮಾಪಕರ ಒಂದು ಅಂದಾಜು ಇಂತಹ ಒಂದು ಜಾಗವನ್ನು ಇವತ್ತು ಆ ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಇವತ್ತು ಕೇಳ್ತದಂತ ಆದರೆ ಇವತ್ತು ಇಲ್ಲಿ ಎಷ್ಟು ಇಲಾಖೆಗಳು ಜಾಗ ಇಲ್ಲದೆ ಉದಾಹರಣೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಿ ಡಿ ಪಿ ಆಫೀಸ್ ಬೆಟ್ಟದ ಗುಡ್ಡದಲ್ಲಿದೆ ಅವರು ನನ್ನ ಹತ್ರ ಕೇಳಿದರು ನಮಗೆ ಜಾಗ ಕೊಡಿ ಸರ್ ತಾಲೂಕು ಆಫೀಸ್ ಹತ್ತಿರ ತಾಲೂಕ್ ಪಂಚಾಯತ್ ಹತ್ತಿರ ಅಂತೇಳಿ ಜಾಗ ಆಗಲಿಲ್ಲ ಅವರಿಗೆ ತುಂಬ ಚಾರಿಟೇಬಲ್ ಟ್ರಸ್ಟ್ಗಳಿದೆ ನಮ್ಮದೊಂದು ದೀನ್ ದಯಾಳ್ ಉಪಾಧ್ಯಾಯ ಚಾರಿಟಬಲ್ ಟ್ರಸ್ಟ್ ಇದೆ ನಾವು ಜಾಗ ಕೇಳ್ಬೋದಲ್ಲ ಇವತ್ತು ಪುತ್ತೂರಿನ ಅವಶ್ಯಕತೆ ಏನುಂಟ ಅವಶ್ಯಕತೆಗೆ ಅನುಗುಣವಾಗಿ ಹಿಂದಿನ ಶಾಸಕರಾದಂಥ ಶಕುಂತಲ ಸಿಟ್ಟರು ಎಕರೆ ಜಾಗವನ್ನು ಮೆಡಿಕಲ್ ಕಾಲೇಜ್ ಬೇಕು ಅಂತ ಇಟ್ಟರು ಬಹುಶಃ ಅವರು ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂತ ಆದಾಗ ನಾನೊತ್ರ ಹಿಂದೆ ಹೋದಾಗ ನನಗೆ ಅರಿವಾದ್ದು ಅಂದರೆ ನನಗೆ ಮಾಹಿತಿ ಸಿಕ್ಕಿದ್ದು ಒಂದು ಮೆಡಿಕಲ್ ಕಾಲೇಜ್ ಆಗಬೇಕಿದ್ರೆ ಮುನ್ನೂರು ಬೆಡ್ಡಿನ ಆಸ್ಪತ್ರೆ ಆಗಬೇಕು ಅಂತ ಇತ್ತು ಆ ಮುನ್ನೂರು ಬೆಡ್ಡಿನ ಆಸ್ಪತ್ರೆ ಆಗಬೇಕಿದ್ರೆ ಅದಕ್ಕೆ ಸ್ಥಳಾವಕಾಶ ಬೇಕು ಅಂತಿತ್ತು ಆ ಸ್ಥಳ ಸ್ಥಳಾವಕಾಶವನ್ನು ನಾವು ಎಲ್ಲಿಂದ ಮಾಡೋದು ಅಂತ ಹೇಳಿದಾಗ ಅಲ್ಲಿಯ ಸಪುರೀಸ್ ಆಫೀಸು ಅಲ್ಲಿಯ ಸಬ್ಜೈಲ್ ಅಲ್ಲಿಯ ತಾಲೂಕು ಆಫೀಸ್ ದಲಿತರು ಕೇಳಿದಂಥ ಹತ್ತೊಂಬತ್ತು ಸೆನ್ಸ್ ಅಂಬೇಡ್ಕರ್ ಬಾವ್ರದ ಜಾಗ ಎಲ್ಲವನ್ನು ನಾವು ಸೇರಿಸಿ ಆಸ್ಪತ್ರೆಗೆ ಆರು ಎಕರೆ ಜಾಗವನ್ನು ಮಾಡಿದ್ದೇವೆ ಆರು ಎಕರೆ ಜಾಗವನ್ನು ಮಾಡಿ ನಾವು ನೂರ ಎಂಬತ್ತು ಕೋಟಿ ಎಸ್ಟಿಮೇಟನ್ನು ಮಾಡಿದ್ದೇವೆ ಕಟ್ಟಡಕ್ಕೆ ನೂರ ಎಂಬತ್ತು ಕೋಟಿ ಎಸ್ಟಿಮೇಟ್ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವಿಕಾಸ್ ಸೌಧ ಅವರಲ್ಲಿದ್ದೆ ಆ ಎಸ್ಟಿಮೇಟ್ ಕಾಪಿ ಕೊಟ್ಟಿದ್ದೇವೆ ನಾವು ಮುನ್ನೂರು ಬೆಡ್ನ ಆಸ್ಪತ್ರೆಗೆ ನೂರ ಎಂಬತ್ತು ಕೋಟಿಯ ಕರಡು ನಮ್ಮ ಏನು ಪ್ಲಾನಿಂಗ್ ಎಸ್ಟಿಮೇಟು ಹೋಗಿದೆ ಇದೆಲ್ಲ ಒಂದು ಪುತ್ತೂರಿನ ಬಡ ಜನರಿಗೆ ಬಡ ರೋಗಿಗಳಿಗೆ ಒಂದು ಆಸ್ಪತ್ರೆ ಮಾಡಬೇಕು ಅಂತ ಒಂದು ಯೋಚನೆ ಮಾಡಿಕೊಂಡು ಆ ಜಾಗವನ್ನು ಕಾಯ್ದಿರಿಸಿದಂಥ ಜಾಗ ನಾವು ಎಲ್ಲಿಯೋ ಜಾಗವನ್ನು ನುಂಗುವಂಥದ್ದನ್ನು ಕೇಳಿದ್ದೇವೆ ಬೇರೆ ಬೇರೆ ವ್ಯವಸ್ಥೆಯಲ್ಲಿ ಆದರೆ ಇವತ್ತು ಒಬ್ಬ ಮುಖ್ಯಮಂತ್ರಿಗಳೇ ನೇರವಾಗಿ ಒಬ್ಬ ಶಾಸಕ ಒಂದು ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ ಪುತ್ತೂರು ತಾಲೂಕಿನ ಆರೋಗ್ಯ ಇಲಾಖೆಯ ಜಾಗ ಅಂತೇಳಿ ಅದನ್ನು ಕ್ಯಾನ್ಸಲ್ ಮಾಡಿ ಅಂತೇಳಿ ಆಸ್ಪತ್ರೆ ಜಾಗವನ್ನು ಕ್ಯಾನ್ಸಲ್ ಮಾಡಿ ಟ್ರಸ್ಟಿಗೆ ಕೊಡಿ ಅಂತೇಳಿ ಇದರ ಉದ್ದೇಶ ಏನು ಬಡವರ ಆ ಪಾಪದವರ ಧರ್ಮಾಸ್ಪತ್ರೆಯ ಜಾಗವನ್ನು ಇವತ್ತು ಈ ರೀತಿಯಾಗಿ ನುಂಗುದೆಂದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ವಿಧಾನಸೌಧವನ್ನು ಕೂಡ ಯಾವುದೋ ಟ್ರಸ್ಟಿಗೆ ಈ ಮುಖ್ಯಮಂತ್ರಿಗಳು ಈ ಸರ್ಕಾರ ಹಸ್ತಾಂತರ ಮಾಡಲಿಕ್ಕೆ ಖಂಡಿತ ಹಿಂದೆ ಮುಂದೆ ನೋಡುವುದಿಲ್ಲ ಅಂತ ಹೇಳಿ ಇಚ್ಛೆ ಪಡ್ತಾ ಇದ್ದೇನೆ ಯಾವುದೋ ಒಬ್ಬ ಜನಪ್ರತಿನಿಧಿ ಆದರೆ ಒಂದು ಸರ್ಕಾರ ಆದರೆ ಸಾರ್ವಜನಿಕ ಹಿತಾಸಕ್ತಿ ಇರ್ತದೆ ಸರ್ಕಾರದ ಸೊತ್ತನ್ನು ರಕ್ಷಣೆ ಮಾಡುವಂಥ ಜವಾಬ್ದಾರಿ ಅವರದ್ದು ಇವತ್ತು ಆ ಸರ್ಕಾರದ ಸುತ್ತನ್ನೇ ನುಂಗುವಂಥ ಕೆಲಸ ಈ ಸರ್ಕಾರ ಈ ಮುಖ್ಯಮಂತ್ರಿಗಳು ಇಲ್ಲಿ ಎಮ್ ಎಲ್ ಎಗಳು ಮಾಡ್ತಾರಲ್ಲ ಇದನ್ನು ಕೈಕಟ್ಟಿ ಭಾರತೀಯ ಜನತಾ ಪಾರ್ಟಿ ನೋಡುವುದಿಲ್ಲ ಕೂರುವುದಿಲ್ಲ ವಿಧಾನಸಭೆಯಲ್ಲಿ ಇದನ್ನು ಪ್ರಸ್ತಾಪ ಮಾಡುವಂಥ ಕೆಲಸವನ್ನು ನಮ್ಮ ಶಾಸಕರು ದಕ್ಷಿಣ ಕನ್ನಡ ಜಿಲ್ಲೆಯ ಆರು ಶಾಸಕರು ಎರಡು ಜನ ಎಮ್ ಎಲ್ ಸಿಗಳು ಇದನ್ನು ಮಾಡ್ತಾರೆ ವಿಧಾನ ಪರಿಷತ್ತಲ್ಲಿ ಮಾಡ್ತಾರೆ ಕಾನೂನಾತ್ಮಕ ಹೋರಾಟವನ್ನು ನ್ಯಾಯವಾದಿಗಳ ಮುಖಾಂತರ ಮಾಡ್ತೇವೆ ನಮ್ಮ ಪಕ್ಷ ಬೀದಿಗಳಿಂದ ಹೋರಾಟ ಮಾಡಲಿಕ್ಕಿದೆ ಪುತ್ತೂರಲ್ಲಿ ಆರು ಜನ ಜಿಲ್ಲೆಯ ಬಿ ಜೆ ಪಿ ಶಾಸಕರು ಎರಡು ಜನ ಎಮ್ ಎಲ್ ಸಿಗಳು ಒಬ್ಬರ ಎಂ ಪಿ ನಮ್ಮ ಜಿಲ್ಲಾಧ್ಯಕ್ಷರು ಸೇರಿ ನಾವೊಂದು ಬೃಹತ್ ಪ್ರತಿಭಟನೆಯನ್ನು ಮಾಡಲಿಕ್ಕಿದ್ದೇವೆ ಯಾವ ಭ್ರಷ್ಟ ಅಧಿಕಾರಿಗಳು ಇವತ್ತು ಸರ್ಕಾರದ ಅನ್ನ ನೀರು ಕುಡಿದು ಇಂಥ ವ್ಯವಸ್ಥೆಗೆ ಪ್ರೇರಣೆ ಕೊಡ್ತಾರಲ್ಲ ಕಾನೂನುಬಾಹಿರವಾಗಿ ನಡ್ಕೊಳ್ತಾರಲ್ಲ ಅವರ ವಿರುದ್ಧವೂ ನಮ್ಮ ಹೋರಾಟ ನಡೀಲಿಕ್ಕಿದೆ ಇದನ್ನು ಖಂಡಿತ ನಾವು ಒಂದು ಇಂಚು ಜಾಗವನ್ನು ಆಸ್ಪತ್ರೆಯ ಜಾಗವನ್ನು ಯಾರಿಗೂ ಕೊಡಲಿಕ್ಕೆ ಬಿಡೋದಿಲ್ಲ ಭಾರತೀಯ ಜನತಾ ಪಾರ್ಟಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಈ ಸಂದರ್ಭದಲ್ಲಿ ನಾವು ಇಚ್ಛಿಸಬರ್ತದೆ ಏನು ಈ ಚಾರಿಟಬಲ್ ಟ್ರಸ್ಟ್ ಯಾವಾಗ ಅಸ್ತಿತ್ವಕ್ಕೆ ಬಂತು ಏನು ಉದ್ದೇಶ ನಾವು ನಡೆದದ್ದೇ ದಾರಿ ಅಂತೇಳಿ ಅವರು ಯೋಚನೆ ಮಾಡಿದಾರಾ ಏನು ಸಾರ್ವಜನಿಕ ಆಸ್ತಿಯನ್ನು ನುಂಗಿ ನೀರು ಕುಡಿಬಹುದು ಅಂತ ಹೇಳಿದ್ದಾರೆ ಹೇಳ್ತಾ ಇದ್ದಾರೆ ವಕ್ಕು ಆಸ್ತಿಯನ್ನು ನುಂಗಿದ್ರು ಪೂಡವನ್ನು ನುಂಗಿದ್ರು ಮೈಸೂರಿನಲ್ಲಿ ಈಗ ಪುತ್ತೂರಿನಲ್ಲಿ ಆಸ್ಪತ್ರೆಯ ಜಾಗವನ್ನು ನುಂಗ್ಲಿಕ್ಕೆ ಹೊರಟಿದ್ದಾರೆ ಕಳ್ಳತನ ಇವತ್ತು ರಾಜರವಾಗಿ ಈ ಸರ್ಕಾರದಲ್ಲಿ ಆಗ್ತಾ ಇದೆ ಅದು ಕೂಡ ಒಂದು ಆಸ್ಪತ್ರೆಯ ಜಾಗ ಯಾವುದೋ ಒಂದು ಖಾಲಿ ಜಾಗ ಅಲ್ಲ ನೂರ ಎಂಬತ್ತು ಕೋಟಿ ಎಸ್ಟಿಮೇಟ್ ಆಗಿದೆ ಮುನ್ನೂರು ಬೆಡ್ ಆಸ್ಪತ್ರೆಗೆ ಪ್ಲ್ಯಾನ್ ಆಗಿದೆ ಈ ಜಾಗವನ್ನು ಅಲ್ಲಿ ಅವಶ್ಯಕತೆ ಇಲ್ಲ ಸುಸಜ್ಜಿತವಂತ ಆಸ್ಪತ್ರೆ ಇದೆ ಯಾಕೆ ಇವರಿಗೆ ಮೆಡಿಕಲ್ ಕಾಲೇಜ್ ಬೇಕಾಗಿದ್ರೆ ಇವರು ಮೆಡಿಕಲ್ ಕಾಲೇಜ್ ಮಾಡ್ತಾರೆ ಅಂತೇಳಿ ನಮಗೆ ಭರವಸೆ ಇದೆಯಾ ಮುನ್ನೂರು ಬೆಡ್ನ ಆಸ್ಪತ್ರೆ ಮಾಡ್ತಾರೆ ಅಂತೇಳಿ ನಮಗೆ ಭರವಸೆ ಇದೆಯಾ ಯಾರ ಹಿತಾಸಕ್ತಿ ಜನರ ಹಿತಾಸಕ್ತಿ ಉಂಟ ಇದರಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಉಂಟಾ ಆಸ್ಪತ್ರೆ ಹಿತಾಸಕ್ತಿ ಉಂಟಾ ವೈಯಕ್ತಿಕ ಹಿತಾಸಕ್ತಿಯನ್ನು ಇಟ್ಟುಕೊಂಡು ರಾಜಕೀಯ ಪ್ರೇರಿತವಾಗಿ ಮಾಡುವಂಥ ಈ ಕಾರ್ಯವನ್ನು ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತದೆ ಈಗಾಗಲೇ ಕಡತ ಮಂಜೂರು ಮಂಜೂರಾಗಲಿಕ್ಕೆ ಒಂದು ಪ್ರೋಸೆಸ್ ಇದೆ ಮುಖ್ಯಮಂತ್ರಿಗಳು ಒಂದು ಆದೇಶವನ್ನು ಅಪರ ಮುಖ್ಯ ಕಾರ್ಯದರ್ಶಿಗಳು ಎಡಿಶಿನಲ್ ಚೀಫ್ ಸೆಕ್ರೆಟರಿಗೆ ರೆಫರ್ ಮಾಡಿ ಅಲ್ಲಿಂದ ಅವರು ಡಿ ಸಿ ಅವ್ರಿಗೆ ಕಳಿಸ್ತಾರೆ ಡಿ ಸಿ ಅವರು ಅದನ್ನು ಸಂಬಂಧಪಟ್ಟಂಥ ಭೂಮಾಪನ ಇಲಾಖೆ ತಹಸೀಲ್ದಾರ್ ಕಳಿಸ್ತಾರೆ ಅವರು ಭೂಮಾಪವನ್ನು ಮಾಡಿ ಸರ್ವೆ ಮಾಡಿ ವಿ ಎ ಆರ್ ಐ ರಿಪೋರ್ಟನ್ನು ಇಟ್ಟು ಪತ್ರಿಕಾ ಪ್ರಕಟಣೆಯನ್ನು ಕೊಟ್ಟು ಯಾವ ಇಲಾಖೆಗೆ ಸೇರ್ತದೋ ಅವರದ್ದು ಆಕ್ಷೇಪಣೆ ಇದ್ದರೆ ಆಕ್ಷೇಪನೆ ತೆಗೆದು ರೈ ಏನು ಆ ಫೈನ್ ಪುಟ್ಟಪ್ ಮಾಡಿ ಮತ್ತೆ ತಹಸೀಲ್ದಾರರು ಅದನ್ನು ಯಾವ ರೀತಿಯಾಗಿ ಬಂದಿದೋ ಅದೇ ರೀತಿಯಲ್ಲಿ ವಾಪಸ್ ನಮ್ಮ ಸಹಾಯಕ ಆಯುಕ್ತರ ಮುಖಾಂತರ ಡಿ ಸಿ ಕಳಿಸಿ ಡಿ ಸಿ ಯಿಂದ ಸರ್ಕಾರಕ್ಕೆ ಕಳಿಸುವಂತ ಕೆಲಸವನ್ನು ಮಾಡಬೇಕು ಈಗ ತಾಲೂಕ್ ಕಚೇರಿಯಲ್ಲಿ ತಹಸೀಲ್ದಾರ್ ಹಂತದಲ್ಲಿದೆ ಇದು ತಹಸೀಲ್ದಾರ್ ಆ ಪ್ರೋಸೆಸ್ ಆರಂಭ ಮಾಡಿದ್ದಾರೆ ಅವರು ನೋಟಿಸ್ ಮಾಡಿದ ಕಾರಣ ನಮಗೆ ಗೊತ್ತಾಯಿತು ಪತ್ರಿಕಾ ಪ್ರಕಟಣೆ ನಗರಸಭೆಯ ನೋಟಿಸ್ ಬೋರ್ಡ್ನಲ್ಲಿ ಹಾಕಿದ ಪರಿಣಾಮ ನಮಗೆ ಗೊತ್ತಾಯಿತು ನಮ್ಮ ಕೌನ್ಸಿಲಿಗೆ ಬರಲಿಲ್ಲ ಅದು ಕೌನ್ಸಿಲಿಗೆ ಅದನ್ನು ಕೊಡಬಲ್ಲ ಎಲ್ಲವೂ ಗುಟ್ಟಾಗಿ ಆಗಿದೆ ಎಲ್ಲವೂ ಗುಟ್ಟಾಗಿ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ ಶಾಸತ್ರಿ ಮೊನ್ನೆ ಕಾಂಗ್ರೆಸ್ ಕಚೇರಿಯಲ್ಲಿ ಹೇಳಿದ ಇದಕ್ಕೆ ಕೊಟ್ಟಿಲ್ಲ ನಗರಸಭೆಯಲ್ಲಿ ಕೊಟ್ಟಿದ್ದಾರೆ ವಾರ್ಡಾಕಿದ್ದಾರೆ ಅದು ನಮ್ಮ ಕೌನ್ಸಿಲಿಂಗ್ ಬರಬೇಕು ಅದು ಚರ್ಚೆಗೆ ಹೌದು ಅಲ್ಲಿ ಅನುಮತಿ ಸಿಕ್ಕ ತಕ್ಷಣ ಹೌದು ಅವರು ಅನುಮತಿ ಸಿಗದಿದ್ರೆ ಅವ್ರು ಕೊಡ್ತಾರೆ ನಾನು ಹೇಳಿದರಲ್ಲ ಎಂತದ್ದು ಆಗಿತ್ತು ಈಗ ಆಸ್ಪತ್ರೆಗೆ ಕಥೆ ಮಂಜೂರಾಗಿತ್ತು ಸರ್ ಅಲ್ಲಿ ಆಕ್ಟಿಂಗ್

ಆ ಕಡೆ ದಬ್ಬದಿ ಇದ್ದು ಅಂಬೇಡ್ಕರ್ ಭವನದ ಅತ್ಯ ಜಾಗವನ್ನು ನೋಡಿ ಅದು ಹತ್ತೊಂಬತ್ತು ಸೆನ್ಸಸ್ ಜಾಗ ಅವರಿಗೆ ಮಂಜೂರಾಗಿತ್ತು ಅವರಲ್ಲಿ ನಾವು ವಿನಂತಿ ಮಾಡಿದ್ದೀವಿ ನೋಡಿ ನಮ್ದು ಒಳ್ಳೆ ಆಸ್ಪತ್ರೆ ಆಗ್ತದೆ ನಿಮಗೆ ನಾವು ಇಲ್ಲಿ ಬನ್ನೂರು ಗ್ರಾಮದ ನಮ್ಮ ಇಲ್ಲಿ ಮೆಸ್ಕಾಮು ಮೆಸ್ಕಾಂ ಅಂತರ ಕೊಡ್ತೇವೆ ಅಂದರೆ ಆ ಒಪ್ಪಿಕೊಂಡು ಅವರಿಗೆ ಅರವತ್ತು ಸೆನ್ಸ್ ಜಾಗ ಅಲ್ಲಿ ಕೊಟ್ಟಿದ್ದೇವೆ ಹತ್ತೊಂಬತ್ತು ಸೆನ್ಸಿನ ಭಾಗ ಬದಲಾಗಿ ಅರವತ್ತು ಸೆನ್ಸ್ ಅಲ್ಲಿ ಅವರಿಗೆ ಅಂಬೇಡ್ಕರ್ ಭವನಕ್ಕೆ ಕೊಟ್ಟಿದ್ದೆ ಅದನ್ನು ಒಪ್ಪಿಕೊಂಡಿದ್ದಾರೆ ಅವರು ದಲಿತ ಸಂಘ ಸಮಿತಿಯವರು ಅವರನ್ನು ಕೂತುಗೊಳಿಸಿ ಎ ಸಿ ಅವರಲ್ಲಿ ಕೂತುಗೊಳಿಸಿ ಎ ಸಿ ಯತೀಶು ಲಾಲ್ ಅವರ ನೇತೃತ್ವದಲ್ಲಿ ನಾವು ಅದನ್ನು ಮಾಡಿದ್ದೆವು ಈಗ ಹತ್ತೊಂಬತ್ತು ಸೆನ್ಸ್ ಸೇರಿ ಒಟ್ಟಿಗೆ ಅದು ಎಂಬತ್ತು ಸೆನ್ಸ್ ಒಂದೇ ಸಿ ಇದೆ ಎಲ್ಲವೂ ಸೇರಿ ಎಂಬತ್ತು ಸೆನ್ಸ್ ಇದೆ ಅರ್ಥ ಆಯ್ತಾ ಅದರ ಪೈಕಿ ಕೊಟ್ಟದ್ದು ಎಂಬತ್ತು ಸೆನ್ಸಲ್ಲಿ ಆ ಆರ್ ಡಿ ಸಿ ಪೈಕಿ ಹತ್ತೊಂಬತ್ತನ್ನು ಅಂಬೇಡ್ಕರ್ ಭವನಕ್ಕೆ ಕೊಟ್ಟಿದೆ ಈಗ ಅದರಲ್ಲಿ ಮೂವತ್ತು ಸೆನ್ಸ್ ಕೇಳಿದವರು ಎಂಬತ್ತು ಸೆನ್ಸನ್ನು ರದ್ದು ಮಾಡಿ ಆಸ್ಪತ್ರೆಯ ಎಂಬತ್ತು ಸೆನ್ಸಲ್ಲಿ ಅದಕ್ಕೆ ಸೇರಿದ್ದು ತಾಲೂಕು ಆಫೀಸ್ ಇರ್ಬೋದು ಅವರು ಸಬ್ ಜೈಲ್ ಇರ್ಬೋದು ಎಂಬತ್ತು ಸೆನ್ಸಲ್ಲಿ ಅಂಬೇಡ್ಕರ್ ಭವನ ಇರ್ಬೋದು ಈಗ ಸು ಯಾರ ಯಾರು ಸ್ಪರ್ಧೆಯಲ್ಲಿ ಉಂಟು ಆಸ್ಪತ್ರೆಯ ಸುಪರ್ದಿಯಲ್ಲಿ ಉಂಟದು ಜಾಗ ಎಲ್ಲ ಆಸ್ಪತ್ರೆ ಸುಪರ್ದಿಯಲ್ಲಿ ಉಂಟು ಆ ಜಾಗ ಸೇರಿಸಿಕೊಂಡು ನಾವು ನೂರ ಎಂಬತ್ತು ಕೋಟಿಯ ಮುನ್ನೂರು ಬೆಡ್ನ ಆಸ್ಪತ್ರೆಗೆ ಪ್ಲಾನಿಂಗ್ ಡಿಸ್ಟ್ರಿಬ್ಯೂಟ್ ಮಾಡಿ ಅದು ಸರ್ಕಾರಕ್ಕೆ ಹೌದು ಅದರ ಕೊಟ್ಟಿದ್ದೇನೆ ಮೇಡಮ್ ಪಾಪ ಕೊಟ್ಟಿದ್ದೇನೆ ಮಾತ್ರ ಮೆಡಿಕಲ್ ಹಾಂ ಇದು ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ನ ಗೈಡ್ಲೈನ್ ಇದೆ ಯಾವುದೋ ಒಂದು ಮೆಡಿಕಲ್ ಕಾಲೇಜ್ ಆಗಬೇಕಿದ್ರೆ ಅಲ್ಲಿ ಪೇಷೆಂಟ್ ಬೇಕು ಪೇಷಂಟ್ ಇಲ್ಲದೆ ಆಗುವುದಿಲ್ಲ ಮೆಡಿಕಲ್ ಕಾಲೇಜ್ ಆಗಬೇಕಿದ್ರೆ ಅವರು ಮುನ್ನೂರು ಬೆಡ್ನ ಹಾಸ್ಪಿಟಲನ್ನು ತೋರಿಸಿ ಮತ್ತೆ ಮೆಡಿಕಲ್ ಕಾಲೇಜಿಗೆ ಪರ್ಮಿಷನ್ ಕೊಡುವಂಥದ್ದು ನಮ್ಮಲ್ಲಿ ಎಷ್ಟು ಬೆಡ್ ನಿಂತಿರುವುದು ಇಲ್ಲಿ ಎಷ್ಟು ಬೆಡ್ ಉಂಟು ಮೆಡಿಕಲ್ ಕಾಲೇಜ್ ಆಗ್ತದ ಎಲ್ಲಿಯೋ ಮೂಲೆಯಲ್ಲಿ ಕಟ್ಟಿದ್ರೆ ಅಲ್ಲಿಗೆ ಹೋಗ್ತಾರಿಯಲ್ಲಿ ಕಟ್ಟಬಹುದು ಮೆಡಿಕಲ್ ಕಾಲೇಜ್ ಆಸ್ಪತ್ರೆ ಕಟ್ಟಬಹುದು ಈಶ್ವರಮಂಗಲದಲ್ಲಿ ಕಟ್ಟಬಹುದು ಪುತ್ತೂರು ಸಬ್ ಡಿಜನ್ ಒಂದು ಆಸ್ಪತ್ರೆ ಇದೆ ಆರು ಎಕರೆ ಜಾಗ ಇದೆ ಪೇಷಂಟ್ಗಳಿಗೆ ಹೋಗಿ ಬರಲಿಕ್ಕೆ ಅದು ಹತ್ತಿರವ ಇದು ಹತ್ತಿರವ ಕಲಿಯುವಂಥ ವೈದ್ಯರು ಅವರು ಎಲ್ಲಿಗೂ ಹೋಗ್ಬೋದು ಅವರಿಗೆ ಬಸ್ಸಿನ ವ್ಯವಸ್ಥೆ ಇದೆ ಮತ್ತಿದೆ ಈಗ ಕೆ ಎಮ್ ಸಿ ಅವರು ನಾವು ವೆಲ್ನಪ್ಪ ಆಸ್ಪತ್ರೆಯನ್ನು ಅಡಾಪ್ಟ್ ಮಾಡಿಕೊಂಡಿದ್ದಾರೆ ಅವರಿಗೆ ಬೇರೆ ಇದ್ದಿಲ್ಲ ಹೀಗೆ ಒಂದೊಂದು ಆ ಮೆಡಿಕಲ್ ಕಾಲೇಜಿನವರು ಒಂದೊಂದು ಆಸ್ಪತ್ರೆಯನ್ನು ಅಡಾಪ್ಟ್ ಮಾಡಿಕೊಂಡಿದ್ದಾರೆ ಇಲ್ಲಿ ಎಲ್ಲಿ ಸರ್ಕಾರಿ ಕಾಲೇಜ್ ಆಗ್ತದ ಅಲ್ಲಿ ಸರ್ಕಾರಿ ಆಸ್ಪತ್ರೆಯೇ ಬೇಕು ನೀವು ಮಡಿಕೇರಿಗೆ ಹೋಗಿ ಚಿಕ್ಕಮಗಳೂರಿಗೆ ಹೋಗಿ ರಾಜ್ಯದ ಬೇರೆ ಬೇರೆ ಮೂಲೆಯಲ್ಲಿ ನೋಡಿ ನೀವು ಅವರೆಲ್ಲ ಇದು ಮಾಡೋದು ಯಾರನ್ನು ಸರ್ಕಾರಿ ಆಸ್ಪತ್ರೆಯನ್ನು ಮಾತ್ರ ಖಾಸಗಿಯವರಾದರೆ ಅವರೇ ಮೆಡಿಕಲ್ ಹಾಸ್ಪಿಟಲ್ ಕಟ್ಬೋದು ಈಗ ಕುರುಂಜಿಯವರು ಕಟ್ಟಿದ್ದಾರೆ ಅವ್ರದೇ ಮೆಡಿಕಲ್ ಹಾಸ್ಪಿಟಲ್ ಇದೆ ಮೆಡಿಕಲ್ ಕಾಲೇಜು ಇದೆ ಸರಿಯಲ್ಲ ಎ ಜಿ ಅವ್ರೂ ಅವ್ರದ್ದೇ ಇದೆ ಶ್ರೀನಿವಾಸ್ ಅವ್ರದೇ ಇದೆ ಏನಪ್ಪಯ್ಯ ಅವ್ರದೇ ಇದೆ ಫಾದರ್ ಮುಲ್ಲರ್ಸ್ ಅವ್ರದ್ದೇ ಇದೆ ಎಲ್ಲ ಅವರವರೇ ಮಾಡಿಕೊಡ್ತಾರೆ ಸರ್ಕಾರ ಆಗ್ಬೇಕಾದ್ರೆ ಮುನ್ನೂರು ಬೆಡ್ ಇದ್ದು ಸರ್ಕಾರಿ ವ್ಯವಸ್ಥೆ ಇರಬೇಕು ನಮ್ಮ ಗಮನಕ್ಕೆ ಬಂದಿದೆ ಮಂಗಳೂರಿನ ಕಚೇರಿ ಅದರಲ್ಲೇ ಇದೆ ನನ್ನ ಗಮನಕ್ಕೆ ಇತ್ತೀಚೆಗೆ ಬಂದಾಗ ವಿಟ್ಲದಲ್ಲಿ ಕೂಡ ಪ್ರಯತ್ನ ಮಾಡಿದ್ರು ಅಲ್ಲಿ ನಗರಸಭೆಯವರು ವಿರೋಧ ಮಾಡಿದರು ಅದು ಕೂಡ ಆಸ್ಪತ್ರೆ ಜಾಗ ಇವರೆಲ್ಲ ಹುಡುಕಿಕೊಂಡು ಹೋಗುದು ಆಸ್ಪತ್ರೆ ಜಾಗಿದ್ದರು ಅಲ್ಲಿ ನಗರ ಇವರೇನಾಗಿ ಅಲ್ಲಿಯ ಪಟ್ಟಣ ಪಂಚಾಯತ್ವರು ವಿರೋಧ ಮಾಡಿದ್ರು ಅದಕ್ಕೆ ಅದಾಗಿ ನಿಂತು ಹೋಗಿದೆ ನಾವು ಪ್ರಬಲ ಪ್ರತಿಭಟನೆ ಪ್ರತಿಭಟನೆ ಮಾಡ್ತೇವೆ ನಮ್ಮ ಬಾಡಿಗೆ ಬರ್ಬೇಕು ಬಾಡಿ ಮೇಲೆ ನಾವು ನಾವು ನಿರ್ಧಾರ ಕೊಡ್ಬೇಕು ನಮ್ಗೆ ಗೊತ್ತಿಲ್ಲ ಮೊನ್ನೆ ಎಲೆಕ್ಷನ್ ಟೈಮಿಗೆ ಬೋರ್ಡ್ ಅಲ್ಲಿ ಹಾಕಿರ್ಬೇಕು ಚುನಃ ಅಲ್ಲ ಸರಿ ಗಮನಕ್ಕೆ ಬರಬೇಕು ನಮ್ಮ ಗಮನಕ್ಕೆ ಬರದೆ ಯಾವುದನ್ನು ಸಹ ಬೋರ್ಡ್ ಅಲ್ಲಿ ಹಾಕುವಂತಿಲ್ಲ ಅದು ಯಾರು ಅಲ್ಲ ಅಲ್ಲ ಮೊನ್ನೆ ಆ ಇಪ್ಪತ್ತಾರು ಗಂಟೆ ಇಪ್ಪತ್ನಾಲ್ಕಕ್ಕೆ ತಹಸೀಲ್ದಾರು ನಗರಸಭೆಯ ಪೌರಾಯಿತರಿಗೆ ಕೊಟ್ಟಿದ್ದಾರೆ ದಸ್ತತ್ ಆಗಿದ್ದು ಇಪ್ಪತ್ತ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಪೌರಾಯಿತರಿಗೆ ತಲುಪಿದೆ ಆಯ್ತಾ ಅವರಾಗ ಬಾಡಿ ಇರಲಿಲ್ಲ ಅದರಲ್ಲಿ ಸ್ಪಷ್ಟ ಇದೆ ನೋಡಿ ಕೆಳಗಡೆ ಅವ್ರದ್ದು ಇದೆ ಎಲ್ಲ ದಾಖಲೆ ಸಮೇತ ಕೊಟ್ಟಿದ್ದೇವೆ ನಿಮಗೆ ಇದು ಪುತ್ತೂರಿನಲ್ಲಿ ಭೂಕ ಬಳಿಕೆಯ ಸರ್ಕಾರಿ ಭೂಕ ಬಳಿಕೆಯ ಪ್ರಥಮ ಪ್ರಕರಣ ಅಂತ ನನಗೆ ಕಾಣ್ತಾ ಉಂಟು ಬಿಜೆಪಿಯ ಹೋರಾಟ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೇವೆ ಬೀದಿಗಿಡಿದು ಹೋರಾಟ ಮಾಡ್ತೇವೆ ಈಗ ಅಧಿಕಾರಿಗಳು ಏನು ಮಾಡ್ತಾರೆ ಅಂತ ಒಂದು ವಾರ ಅವರಿಗೆ ಅವಕಾಶವನ್ನು ಕೊಡ್ತಾ ಇದ್ದೇವೆ ಅಧಿಕಾರಿಗಳು ಇಲ್ಲ ನಾನು ರಿಜೆಕ್ಟ್ ಮಾಡ್ತೇವೆ ಅಂತ ಹೇಳಿದ್ರೆ ನಾವು ಹೋರಾಟ ನಿಲ್ಲಿಸ್ತೇವೆ ಇಲ್ಲ ಅಧಿಕಾರಿಗಳು ಮುಂದುವರಿಸ ಅಂದರೆ ಅಧಿಕಾರಿಗಳಿಗೆ ನಾವೀಗ ಮನವಿಯನ್ನು ಕೊಡ್ತೇವೆ ಡಿ ಸಿ ಅವರಿಗೆ ಮನವಿಯನ್ನು ಕೊಡ್ತೇವೆ ಭಾರತೀಯ ಜನತಾ ಪಾರ್ಟಿ ಇದಕ್ಕೆ ವಿರೋಧ ಉಂಟು ಆಸ್ಪತ್ರೆ ಜಾಗವನ್ನು ಕೊಡೋದಕ್ಕೆ ವಿರೋಧ ಉಂಟು ಬೇರೆ ಎಲ್ಲಿ ಕೊಡ್ಲಿ ನಮಗೆ ಅದರ ಅಭ್ಯಂತರ ಇಲ್ಲ ನಾವು ಹೇಳುವುದಿಲ್ಲ ಎಲ್ಲದಕ್ಕೂ ನಾವು ಬೇಲಿ ಹಾಕ್ಲಿಕ್ಕೆ ಹೋಗುವುದಿಲ್ಲ ಆದರೆ ಯಾವುದೇ ಇಲಾಖೆಗಳಿಗೆ ಸಂಬಂಧಪಟ್ಟಂಥ ಪ್ರೈಮ್ ಏರಿಯಾದಲ್ಲಿ ಜಾಗವನ್ನು ಕೊಡೋದಕ್ಕೆ ಭಾರತೀಯ ಜನತಾ ಪಾರ್ಟಿ ವಿರೋಧ ಮಂಡಲ ಅಧ್ಯಕ್ಷರು ನಮ್ಮ ಎರಡು ಜನ ಮಂಡಲ ಅಧ್ಯಕ್ಷರು ತಹಸೀಲ್ದಾರ್ ಈಗ ಯಾವುದೇ ಜಾಗ ಕೊಡ್ಬಾರ್ದು ಸರ್ ಇವತ್ತೀಗ ವಿಟ್ಲದಲ್ಲಿ ಪಶು ಆಸ್ಪತ್ರೆಯ ಗೋಡೆಯನ್ನು ಕೆಳಗಿ ಕೆಳಗೆ ರಸ್ತೆ ಮಾಡಿ ಪಟ್ಟಣ ಪಂಚಾಯಿತಿಯ ಕೆಲವು ಸದಸ್ಯರು ಮುಂದಾಗಿದ್ದಾರೆ ಕೊಡ್ತಾರೆ

ಕೂಡ ಕೇಳಿದೆ ಸುದ್ದಿಯಲ್ಲೇನಾದರೂ ಅಲ್ಲ ಅದು ಬಹುಶಃ ತಹಸೀಲ್ದಾರ್ ಒಂದು ನೋಟಿಸ್ ಎಲ್ಲ ಹೋಗಿದೆ ತಹಸೀಲ್ದಾರ್ ನೋಟಿಸ್ ಹಿಂದೆ ಕೆಲವರಿಗೆಲ್ಲ ಸಿಕ್ಕಿದೆ ಅರ್ಥ ಆಯ್ತಾ ಆಸ್ಪತ್ರೆಗೆ ನೋಟಿಸ್ ಮಾಡಿದ್ದಾರೆ ನಗರಸಭೆಗೆ ನೋಟಿಸ್ ಮಾಡಿದ್ದಾರೆ ಈ ನೋಟಿಸ್ ಅದು ಓಪನ್ ಅಲ್ಲಿ ಇಲ್ಲಿ ನಗರಸಭೆಯಲ್ಲಿ ಇವರು ನೋಟಿಸ್ ಬೋರ್ಡ್ ಹಾಕಿದ್ದಾರೆ

ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ